ರೇ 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 ಭಜರಂಗಿ ನೋಡ, ಅಂಗಿ ಸರಿ ಹಂಗ ಹೋಗುದಿಲ್ಲ, ಇಸ್ತ್ರಿ ಮಾಡಲ್ಲ, ಏನಾರೇ ಮಾಡ್ತಾಳೆ ಅಂಬಲ್ಲ ಮನ್ಯಾಗ ದಗದ. ಬೇಡ ಈಗ ಹೆಂಗೂ ಮೇಸ್ತ್ರಿ ಇವತ್ತು ಸೂಟಿ ಕೊಟ್ಟಾನು, ಒಳ್ಳೆ ಎಂಜಾಯ್ ಮಾಡೋದೈತಿ ಇವತ್ತು. ಸೈಕಲ್ ಮೋಟ್ರ್ ಮೇಲೆ ಕೌಂದಿ ಒಣಾಕುದು, ಈಗ ಬೇರೆ ಜಾಗನ ಸಿಗ್ಲಿಲ್ಲನ. ಏ ಏನ್ ಮಾಡಕ್ತದಿ ಬಾಯಿಲ್ ಹೊರಗ?
ಎದಕ್ ಒದ್ರಾತಾರ ಆಂಬಲ್ ಮನ್ಯಾಗ ಅಡಿಗೆ ಮಾಡತಾರೋ ಏನ್ ಬ್ಯಾಡತಾರೋ? ಎದಕ್ ಒದ್ರಾತಾರಿ? ಏನ್ ದಗದೈತಿ? ಹಾ, ಅಂಗಳಕ್ ನೀ ಚಿರಾತೈತಿ, ಏನಾಗೈತಿ ನಿಮಗ?
ಏಯ್ ಕೆಸ್ಮಂಗಿರಿ, ಒದ್ರು ದಟ್ಟ ಕಿವಿ ಕೇಳಿಸ್ತೈತಿ, ಬಾಯಿಲಿ ಕಣ್ಣು ಕಾಣಂಗಿಲ್ಲನ?
ಮನ್ಯಾಗ ದಗದ ಮಾಡುದ್ ಬಿಟ್ಟ ನಿನ್ನ ದಗದನ ಮಾಡ್ಲೇನ? ಏನಾಗೈತ್ರಿ? ಏನ್ ನೋಡ್ ಬಾನತೇರಿ?
ನನಗೇನಾಗಿಲ್ಲ, ಇಲ್ಲಿ ನೋಡು ಕಣ್ ತೆರೆದ ಕೌಂದಿ ಎಲ್ಲಿ ಒಣಾಕಬೇಕನ್ನೋದು ಅಷ್ಟು ಪ್ರಜ್ಞಾನ ಇಲ್ಲ ನಿನಗ. ಆ ಸೈಕಲ್ ಮೋಟ್ರ್ ಮೇಲೆ ಒಣಗಾಕ್ಸಿದಿ ಅದನ್ನ.
ನಾನ್ ಬೇಕಾದ್ಲೆ ಒಳಗ್ ಹಾಕೇನೇನ್ರಿ ಗಾಡಿ ಮೇಲ ಕೌಂದಿ? ರಾತ್ರಿ ಹುಚ್ಚು ಹೋದೈತಿ ಅದಕ್.
ಸಾವಕಾಶ ಮಾತಾಡ, ರಾತ್ರಿ ಉಚ್ಚಿ ಹೋದಾನಂದ್ರೆ ಯಾರೋ ಮನಿ ಕರಿಯಾಕಿಲ್ಲ. ಏನ ನಾ ಹೋದನೇನು ಉಚ್ಚಿ, ನೀ ಹೋದಿರ್ಬೇಕು ನೋಡ.
ಹೊಯ್ದವಳವನ ನೀ ಹುಚ್ಚಿ ಹೋದೆ ನೇನ? ಬಾಯ್ ತಪ್ಪೆಂಡ್ ಬಿಡ್ರಿ, ಹುಡುಗ್ ಹೋದೈತಿ ಕೌಂದ್ಯಾಗ ಹುಚ್ಚಿ, ಅದಕ್ಕ ಬಿಸಿಲಿಗೆ ಹಾಕೇನಿ. ಏನ್ ವಿಚಿತ್ರ ಅದದಿ ನೀ ಮನುಷ್ಯ ಒಟ್ಟ.
ಗಾಡಿ ಮೇಲಾರೆ ಒಣಾಕ್ಬೇಕ್, ಮನಿ ಮೇಲಾರೆ ಒಣಾಕ್ಬೇಕ್, ಸೈಕಲ್ ಮೋಟ್ರ್ ಮೇಲನ ತಗ ಕೈಗೆ ನಿನಗ ಮುಳ್ಳು ಮುರಿತಾ ಉಗಿದಣ ಅಂತಲೇ ತಗ.
ಅವ್ವಾ, ಏನ್ ಇಂಥ ದೋಸ್ ಮನ್ಯಾಗ ಇದ್ದ ಏನ್ ಹಾರಾಡತ್ತದ ಬಳೆ?
ಇವತ್ತನ ದಗದಕ್ ಹೋಗಿಲ್ಲ ಮನ್ಯಾಗದನ್ಲಿ, ಅದಕ್ಕ ಹೊಟ್ಟು ಉಬ್ಬೈತಿ ನಿಂದು, ಯಾ ಖಾಲಿ ಕೂತಾನು ಅಂತೇಳಿ. ಏನ್ ನಿನ್ನ ಅಚ್ಚಿಕಿಟ್ಟು ಗುಬ್ ಗುಣ ಐತಿ.
ನಂದ್ಯಾಕ ಹೊಟ್ಟೆ ಉಬ್ಬತತಿ?
ಸರಿ ಸರಿ,
ಹೋಗ್ಬೇಕಲ್ಲ. ಈಗ ಎಲ್ಲಿ ಹೊಂಟಿನಿ? ಗಾಡಿ ತಗೊಂಡೆ, ಗಾಡಿ ತಗೊಂಡೆ ಎಲ್ಲಿ ಹೊಂಟಿ?
ಆ ಅಲ್ಲಿ ಮೇಸ್ತ್ರಿ ಬಾ ಅಂತ ಫೋನ್ ಹಚ್ಚಾನ.
ಎದಕ್ ಬಾತಾನ್ ಮೇಸ್ತ್ರಿ? ಇನ್ನೊಂದ್ ದಿವ್ಸ ಮನ್ಯಾಗ ಮತ್ ತಿರ್ಗ್ಯಾಡ್ಕೊತ ಹೋಗವನ.
ಹೌದು, ಇವತ್ತೊಂದ್ ದಿವಸ ಏನ್ ಕೇಳಂಗಿಲ್ಲ ನಾನು.
ಏನು ಕೇಳ್ಬಾರ್ದು ನಿಮ್ಮನ. ಇನ್ನೊಂದ್ ದಿವ್ಸ ಮನ್ಯಾಗದದಿ. ಆ ದಿನ ದಗದ ಸೂಟಿ ಮಾಡಂದ್ರ ಮಾಡಂಗಿಲ್ಲ, ದಗದ್ ದಗದ ಬಡ್ಕೊಂಡ್ ಸಾಯ್ತಿ. ಇಂದ ಮನ್ಯಾಗದದಿ ಹುಡುಗಿನ ಕಟ್ಟ ಮಾಡಿಸ್ಕೊಂಡ್ ಬರ್ಬಾ ಕಟ್ಟಿಂಗ್ ಅಂಗಡಿಗೆ ಹೋಗಿ.
ದಗದಕ್ ಹೋಗ್ಲಿಕ್ಕಂದ್ರ ಮನ್ಯಾಗ ಯಾಕೆ ಅದಿ ಐತಿ? ಮನ್ಯಾಗ ಇರಂತ್ಲೆ ಇದು ಒಣ ಉಪದ್ರ ಹಚ್ತೇನೆ. ದಿವ್ಸ ಏನಾಗಿತ್ತ, ಕಟಿಂಗ್ ಅಂಗಡಿ ಬಂದ್ ಆಗಿದ್ದವನ. ನಾ ಇವತ್ತು ಮನ್ಯಾಗ ಇರಂತೇನ. ಮೊದಲಿ ಕೌಂದಿ ಹೊಲಸು ನಾರಾಗ್ತೈತಿ ಚಿಂಗ್ ಚಿಂಗ್. ಹುಡುಗಿ ಹೆಸರ ಮೇಲೆ ನೀ ಉಚ್ಚಿ ಹೋಯ್ತಿ, ರಾತ್ರಿ ಎದ್ದು ಹೋಗಂತ್ಲೆ ಅಂಜಿಕ್ ಬರ್ತೈತ್ರಿ ಐತಿ ಬಾಗ್ಲ ತೆಗ್ಯಾಕ. ಮತ್ತ ಹುಡುಗಿ ಹೆಸರು ಹೇಳ್ತೇನೆ, ಮೊದಲ ಅದನ್ನ ಉಗುದು ಒಣಾಕ. ನಾವ್ ನಾ ಹೋಗ್ತೀನಿ ಸರಿ.
ಅಯ್ಯ, ಹಂಗ್ಯಾಕ್ ಮಾಡತ್ತೀರಿ? ಈ ಸುದ್ದ್ಯಾಗರ ಅದಾರಿಲ್ಲ, ನಾ ಯಾಕೆ ಹುಚ್ಚಿ ಹೋಯ್ಲಿ? ಹುಡುಗಿ ಹುಚ್ಚಿ ಹೋದೈತೆ ಅಂತ ಹೇಳತ್ತೇನಿ. ಉಗದ್ ಹಾಕ್ತಾನ, ನೀ ಎಲ್ಲಿ ಹೋಗಂಗಿಲ್ಲ ಅಂದ. ಹೋಗ ಕಟ್ಟ ಮಾಡಿಸ್ಕೊಂಬ ಮೊದಲ್ ಹುಡುಗಿನ ಹೋದ ಕಟ್ಟ ಮಾಡಿಸ್ಕೊಂಬ ಅಂತಂದ್ ಮನ್ಯಾಗ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಅಡ್ಯಾಡ್ಕೋತ ಹೋಗ್ನಿ. ಹಾ, ತಿರ್ಗಾಡಕ್ ಹೋಗಾಕ್ ಬಿಡಂಗಿಲ್ಲ.
ಏಯ್, ಇಟ್ಟು ದಿವಸ ಶ್ರಾವಣ ಐತ, ಗಣಪತಿದ್ ಎಲ್ಲ ಹೋಗ್ಯಾರ. ಇವತ್ತು ಮೇಸ್ತ್ರಿ ಫುಲ್ ಪಾರ್ಟಿ ಐತಿ ಹೇಳ್ಯಾನು, ನಾ ಹೊಕ್ಕನ. ಐದ್ನೂರು ರೂಪಾಯಿ ಕೊಡ್ತಾನ ನಾನು ಇವತ್ತು ಮತ್ತೆ ಖುಷಿಗೆ. ಸರಿ, ನಾ ಹೋಗ್ಬೇಕ.
ಐದ್ನೂರ?
ಹ್ಮ್.
ಆ ಮೇಸ್ತ್ರಿ ಐದ್ನೂರ್ ಕೊಟ್ರ ನಾ ಸಾವಿರ ಕೊಡ್ತೇನೆ. ಮೊದಲ್ ಹೋಗಿ ಕಟ್ಟ ಮಾಡಿಸ್ಕೊಂಡ್ ಬರ್ಬಾ ಹುಡುಗಿನ.
ಏ ಬರ, ಎಲ್ಲಿಂದ ಹಚ್ಚಿದಿ ನೀನು?
ನಾ ಹೋಗಾಕ್ ಬಿಡಂಗಿಲ್ಲ. ಗಪ್ ಕೌಂದಿ ಇಡ್ತಾನ ಗಪ್ ಮೊದಲು.
ನೀನ್
ರೀ ಹೇಳಿದ ಒಂದಿಟ್ಟು ಕೇಳ್ತೀರಿ ಎಲ್ಲ? ಆ ಬ- ಬಂದ್ ಮಾಡದ್ರ ಗಾಡಿ ಬಂದ್ ಮಾಡ.
ಅಲ್ಲ ಇವಳ ಅದ್ನ್ಯಾಕ ಬಂದ್ ಮಾಡಿದಿ?
ಆ ಆ ಹುಡುಗಿನ ಕಟ್ಟ ಮಾಡಿಸ್ಕೊಂಡ್ ಬಾ ಅಂತ ಏ ಸರಿ ಹೇಳ್ಬೇಕು ನಿನ್ಗೆ, ಹೊಳ್ಳೆ ಹೇಳ್ಬೇಕನ?
ಆ ನಿಂದ ಬಾಳ ಆಗೈತಿಗಪ್ಪ.
ಆ
ಆ ಯಾಕ ಅದ್ನ್ಯಾಕ ಬಂದ್ ಮಾಡಿದಿ?
ಮತ್ತೆ ಎಲ್ಲಿ ಹೋಗಂದದೀನಿ?
ನಾ ಹೇಳಿಲ್ಲ ಮೇಸ್ತ್ರಿ ಕರ್ದಾನ ಹೊಂಟೇನೆ ಅಂತ ಹೇಳಿ.
ಆ ಹುಡುಗಿನ ಕಟ್ಟ ಮಾಡಿಸ್ಕೊಂಡ್ ತಂದ್ ಬಿಟ್ಟ ಹೋಗ, ಮೇಸ್ತ್ರಿ ತಕರ ಹೋಗು, ತಗದಕರ ಹೋಗು.
ಏ ಇವತ್ತು ಐದ್ನೂರು ರೂಪಾಯಿ ಕೊಡ್ತಾನಂದನ, ಆ ಖುಷಿ ಇವತ್ತು ಅದಕ್ಕ ಹೊಂಟೈನ್ಯ.
ಐದ್ನೂರ್ ರೂಪಾಯಿ ಹೋಗಿ ಹಿಂದಿಂದ ಇಸ್ಕೊಂಡ್ ಬರಕ್ತ ಈಗ ಮೊದಲು ಹುಡುಗಿ ಕಟ್ಟಿಂಗ್ ಮಾಡಿಸ್ಕೊಂಡ್ ಬಂದ್ ಬಿಟ್ಟು ಹೋಗ್ ಬಾ ಅಂತ ಹೇಳತ್ತೇನೆ.
ಏಯ್ ಮಂದಿ ಜೋಡಿ ಹೋದ್ರ ಕೊಟ್ಟಾನವ, ಮಂದಿ ಫಂಕ್ಷನ್ ಮುಗಿದ ಬಳಕ ಅಲ್ಲಿ ಹೋದ್ರ ನನಗೇನ್ ಕೊಡ್ತಾನ ನೋಡ. ನಾ ಹೇಳ್ತಾನೆ ಇವತ್ತು ನನ್ನ ಅಡ್ಡ ಆಗಬ್ಯಾಡ, ನನ್ನ ತಲಿ ಕೆಡಸಿ ಬ್ಯಾಡ, ತಲಿ ಕೆಟ್ಟಿತ್ತಂದ್ರ ನಾ ಏನಕ್ಕ ನನಗ ಗೊತ್ತಿಲ್ಲ, ಸುಮ್ಮ ಬಾಯಿ ಮುಚ್ಕೊಂಡು ಒಳಗ್ ಹೋಗ, ನಿನಗ ಹೇಳ್ತಾನ.
ನಾನು ತಲಿ ಹೇಳಿದ ಮಾತು ಕೇಳ್ತೇವ ನಿಲ್ಲ? ನೀನು ಕುಡ್ಗೊಲ್ಲ ತರ್ತಾನ ಮತ್ ಒಳಗ್ ಹೋಗಿ ಹೇಳ್ತಾನ.
ಇಲ್ಲ, ಇವತ್ತು ಐದ್ನೂರು ರೂಪಾಯಿ ಕೊಡ್ತಾನತ್ತ, ನಾ ಹೋಗಾವಂದ್ರ ಹೋಗಾವ.
ಐದ್ ಮಾತ್ ಕೇಳ್ರಿ, ಆ ಮೇಸ್ತ್ರಿ ಐದ್ನೂರ್ ಕೊಟ್ಟಂದ್ರ ತಿಂದು ಕುಡೋದ್ ಅಲ್ಲೇ ಉಳ್ಳಾಡ್ತಿ, ಮನಿಗೆ ಬರಂಗಿಲ್ಲ ನೀ. ನನ್ಗ್ ಗೊತ್ತಾಯ್ತ್ ನೀ ಹೋದಂದ್ರ ಅತ್ತ ಹೊಕ್ಕಿ. ನಾ ಆ ಮೇಸ್ತ್ರಿ ಐದ್ನೂರ್ ಕೊಟ್ರ ನಾ ಸಾವಿರ ಕೊಡ್ತೇನ. ನಾ ಹೇಳಿದ ಮಾತು ಕೇಳ್ರಿ.
ಸಾವಿರ ರೂಪಾಯಿ ಎಲ್ಲಿ ಕೊಡಕಿ? ನನ್ನ ಪಗಾರ ನನಗ ಹೊಳ್ಳಿ ಕೊಡಕೇನ? ಏಯ್ ಕಿಸ್ಮಾಂಗಿರಿ, ಇವತ್ತು ಐದ್ನೂರು ರೂಪಾಯಿ ಖುಷಿ ಕೊಡ್ತಾನಂದ ನಾವು ನನಗೆ, ಅದಕ್ಕ ಹೊಂಟೇನಿ. ಸರಿ,
ಹೇಳ್ದಾರ ಮಾತು ಕೇಳ್ರಿ. ಒಟ್ಟು ಹೋಗ್, ಹೆಂಗ್ ಹೋಕ್ಕಿ ಹೋಗ್, ಹೋಗ್ ನೀ ಚಾವೆ ತಕೊಂಡನಿ. ಹಾ
ನಿಂದ ಏನ ಬಾಳ ಆಗೈತಿ ಇವತ್ತು ನಿಂದ ಏನ?
ಏನ?
ಆ ಮನ್ಯಾಗ ಎರಡು ರೊಟ್ಟಿ ಮೇಲೆ ಗಿಟ್ಟಿ ಮಾಡ್ತಿ, ಅದ ದನದ ಹೆಣಕಾಸು ಮಾಡ್ತಿ, ಉಗ್ಯಾನ್ ಉಗಿತಿ, ಇಟ್ಟದಾಗದ್ ನಿನಗ್ ಬಾಳ ಆಗೈತೇನ?
ಯೋ
ನನ್ನಂಗ ಹೋಗಿದ್ದೆ ಅಂದ್ರೆ ಇನ್ನೊಬ್ಬರ ಕೈಯಾಗ ಆಳಾಗಿ ದುಡಿದಿದ್ರೆ ಗೊತ್ತಾಕಿತ್ತ.
ರೊಟ್ಟಿ ಒಣಗಿ ಮುಸುರಿ ಕಸ ಉಗ್ಯಾನ ಮತ್ತ ಈ ದನಗಳು ಬರಿ ಹುಡುಗರು ಸಂಭಾಳಿಸ್ಬೇಕ. ಇದ ನಿನ್ ಕಣ್ಣ ಕಾಣಂಗಿಲ್ಲನ? ಇಂದೊಂದ್ ದಿವ್ಸ ಎಲ್ಲ ಕೆಲ್ಸ ನೀನ ಮಾಡ. ಸಾವಿರ ಅಲ್ಲ ಹದಿನೈದು ನೂರು ಕೊಡ್ತೇನೆ ನಿನಗ. ರೊಟ್ಟಿ ಮಾಡಿ ಇಡಾಟ್ಲೆ ತಿಂದ ಕಟ್ಕೊಂಡ ದುಡ್ಯಾಕ್ ಹೊಕ್ಕಿ, ಏನ್ ಅನ್ಸಂಗಿಲ್ಲ ನಿನಗ, ಯಾವ್ದು ಜಳ ಇಲ್ಲ. ಮನ್ಯಾಗ ಮಾಡ, ಗೊತ್ತಾಕತಿ.
ಜಗತ್ನಾಗ ಯಾ ಹೆಣ್ಮಕ್ಳು ಮಾಡಂಗಿಲ್ಲ ನೋಡಿ ಕೆಲಸ, ನಿನಗೊಬ್ಬಕಿಗೆ ಅದು ಬಿರಿ ಬಾಳ ಆಗೈತೇನ? ನನ್ನಂಗ ಆಗಿದ್ರೆ ನಿನಗ್ ಗೊತ್ತಾಕಿತ್ತು, ಇನ್ನೊಬ್ರ ಕೈಯಾಗ ಆಳಾಗಿ ದುಡಿದ. ಹದಿನೈದ್ನೂರು ಕೊಡ್ತಿಲ್ಲೋ? ಆ ಹದಿನೈದ್ನೂರು ರೂಪಾಯಿ ಕೊಡು. ಇವ ಅಲ್ಲನ ಮುಸರಿ ಉಗ್ಯಾನ ರೊಟ್ಟಿ ದನದ ಹೆಣಕಾಸ ಹಿಂಡುದು ಇಷ್ಟ ಕೆಲಸ ಹೌದಲ್ಲ? ಮಾಡ್ತೇನೆ ಮಗಳ. ಐದ್ನೂರ್ ಯಾಕೆ ಆಸೆ ಮಾಡ್ಲಿ, ನೀ ಹದಿನೈದ್ನೂರು ರೂಪಾಯಿ ನಿಮ್ಮ ಅಪ್ಪನ ಫೋನ್ ಪೇ ಮಾಡಿಸ್ ಮೊದಲು ನನಗೆ.
ನಿಮಗ ಫೋನ್ ಪೇ ಮಾಡತ್ ಹೇಳ್ತಾನ ನಮ್ಮ ಅಪ್ಪಗ. ನಮ್ಮ ಅಪ್ಪ ನಿನ್ ಫೋನಿಗೆ ಫೋನ್ ಪೇ ಮಾಡ್ತಾನ. ಮೊದಲ ಕೆಲ್ಸ ಮಾಡ್ರಿ, ಆಮೇಲೆ ಫೋನ್ ಪೇ ಮಾಡಿಸ್ತಾನ.
ನಿಮ್ಮ ಅಪ್ಪ ಎಲ್ಲಾರ ನನಗೆ ಫೋನ್ ಪೇ ಮಾಡ್ಲಿಕ್ಕೆ ತಿಳ್ಕೊನಿ, ನೀನು ಒದ್ದು ಹೊರಗೆ ಹಾಕ್ತಾನ. ನಡಿ, ಏನ್ ಮಾಡೋದೈತ್ ಕೆಲಸ ಮಾಡ್ತಾನ ಇವತ್ತ.
ಅದ ಉಗ್ಯಾನ ಬಾಂಡೆ ಕಸ ಮುಸುರಿ ದನಗಳು ಉಸಾಬರಿ ಒಲಿ ಮುಂದ ಅಡಿಗೆ.
ಅಕ್ಕ ಏನ್ ನೋಡ್ತಿ, ನಡಿ. ಜುಜ್ಜಿಬಿ ಐದು ನಿಮಿಷದ ಕೆಲಸ ಇದೆ ಬ್ರೇ, ನೀ ಹೇಳಕ್ ಐದು ನಿಮಿಷನ್ಯಾಗ ಎಲ್ಲ ರೆಡಿನ.
ಹಾ ಐದ್ ನಿಮಿಷ ನಾ ಚಂತಾನ ಹರ್ಯಾಗೆದ್ದು ಹೊತ್ತು ಮನ್ಗೋತನ ಮಾಡ್ರು ದಗದಾಗಂಗಿಲ್ಲ.
ಹಾ,
ಐದೇ ನಿಮಿಷದಾಗ ಹೆಂಗ್ ಮಾಡ್ತಿ? ಮಾಡ್ಬಾರ್ದು ದಗದ
ಕೈಲಾಗದ ಮೂಳ ಅದ್ರ ಕೈ ಆಡ್ಸ್ಕೊತ್ ಕುಂಡಿರ್ತೈತಿ ನೋಡ್ಲ, ನಾಯಿ ಹೆಂಗ್ ಮಾಡ್ತಾನ ಬಾ.
ಮಾಡ್ರಿ, ಗೊತ್ತಾಕತಿ. ಇಂದೊಂದ್ ದಿವ್ಸ ದಗದ ಮಾಡಿ.
ಇಟ್ಟದಾವು ಎಟ್ಟ ಬಾಯ್ ಮಾಡಕತ್ತಾಳ. ಹದಿನೈದು ನೂರು ಹದಿನೈದು ನೂರು ಐದು ನಿಮಿಷನ್ಯಾಗ ಕೊಲ್ಲಣ ಇಟ್ಕ ಬಾಯ್ ಮಾಡಕತ್ತಾಳ ಬಲ್ಲಂಗ. ನಾ ಅಂದ್ರೆ ಏನ ತಿಳ್ಕೊಂಡಾಳೆ?
ಯೋ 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 ಬಾಂಡೆ ತಿಕ್ಕುದ. ಏಯ್
ನೋಡಿಲ್ಲ ಅರ್ಧ ಅದು ಈಗ. ಹಾ
ಅಯ್ಯ ನಿನ್ನ ಪಡ್ಸ್ಯಾಟ ಹಳೆ ಪಡ್ಸ್ಯಾಟ, ಅದಕ್ ಸಾಬನ ಹಚ್ಬೇಕ, ಬೂದಿ ಹಚ್ಬೇಕ, ಕಸ ಗಸ ಮೈ ಬಾರ ಹಾಕಿ ತಿಕ್ಕಿ ತೊಳೆದಿಡ್ಬೇಕ. ಹಂಗ ನೀರ್ ಸುರಿ ತಗ್ ತಗದಿಟ್ರ ಅದ್ ಬಾಂಡೆ ತಿಕ್ಕದಂಗನ.
ನೋಡಿಲ್ಲಿ ಹಸನದು ತಳ ತಳ ಹೊಳಿ ಆಗ್ತಾವ. ನಮ್ಮ ಮೋತಿ ನಮಗ ಕಾಣತೈತಿ, ಟಿವಿಯಾಗ ಹಿಂಗೆ ತೋರಿಸ್ತಾರಿಲ್ಲ ನೋಡು ಕುಲ್ಲ. ಹಾ
ಯೋ ಚಂದ್ರಾಮ ಮಾ ಬಾಯಿಲೆ ಮಾತಾಡ್ದಂಗ ಅಲ್ಲ ಅದ. ಇಲ್ಲೇ ತುಗ ತುಗ ತಿಕ್ ಸ್ವಚ್ಛ ಹಂಗೆ ತಿಕ್, ಸಾಬನ್ ಹಚ್ಚಿ ತಿಕ್ಕ ಬಾಂಡೆ ಸ್ವಚ್ಛ ಹಂಗೆ ತಿಕ್ಕ ತೊಳಿ.
ಇದೇನ ಹಿಂಗನ?
ಹಾ ಅವ್ವ ಕುಳ್ಳಕ ಬಾರ ಅವಕ ಬಾರ ಅಲ್ಲ, ಗಸ ಗಸ ತಿಕ್ಕಬೇಕ.
ಏಯ್ ಸುಮ್ ಹೊಕ್ಕಿಲ್ಲ ಮತ್ ತಿಕ್ಕಾಕತ್ತೇನಿಲ್ಲ. ಹದಿನೈದು ನೂರು ರೂಪಾಯಿ ಮೊದಲು ಫೋನಿಗೆ ಬರಸ್, ನಿಮ್ಮ ಅಪ್ಪನಿಗೆ ಹೇಳ.
ಮೊದಲ ಇನ್ನ ಕಸ ಹುಡುಕ್ಬೇಕ, ದನಗಳು ಹೆಂಡಕಾಸ್ ಮಾಡ್ಬೇಕ, ಬಾಂಡೆ ತಿಕ್ಕಿ ಇದಟ್ಟ ಅಲ್ಲ, ಇನ್ನ ಬಾಳ ತಗದ್ ಅದನ್ನೆಲ್ಲ ಮಾಡ.
ಜಸ್ಟ್ ಎರಡ ನಿಮಿಷ, ಈಗ ಮೂರು ನಿಮಿಷನಾಗ ಇಟ್ಟೆಲ್ಲ ತಿಕ್ಕೇನಿ, ಇನ್ನು ಎರಡು ನಿಮಿಷನಾಗ ಕುಲ್ಲ.
ಹಾ ತಿಕ್ಕ ತಿಕ್ಕೆ ತೊಳಿ.
ಹಾ
ಕುಂದಿರ್ತೀನಿ ಇಲ್ಲಿ, ಹೆಂಗ ತಿಕ್ತಿ ನೋಡ್ತೀನಿ ನಾನು.
A few moments later.
ಹಾ ತಿಕ್ಕಿದ್ ಸ್ವಚ್ಛ ಹಂಗೆ ಟಳ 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 ಹೊಳೆವಂಗ ತಿಕ್ಕಿದ್ ನೋಡು ಬಾಂಡೆ.
ಏಯ್ ನೀ ಹೇಳಿದಂಗ ತಿಕ್ಕೇನ, ಇನ್ನು ಮಾತಾಡಂಗಿಲ್ಲ
ಅರ್ಧಂಬರ್ಧ ಅರ್ಧಂಬರ್ಧ ದಗದ ಎದಕ್ ಮಾಡ್ತಿ?
ನೋಡ. ಹಿಂಗೆ ಯಾವಾಗ ಅಂದ್ ದಿವ್ಸ ತಿಕ್ಕಿದೇನ ನೋಡು.
ಹೌದು, ಬಾಳ್ ಟಳ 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 ಹೊಳ್ಯಾಕತ್ಯಾವ.
ಸರಿ ಸರಿ ಸರಿ,
ಕಸ ಗುಡ್ಸ ಅಲ್ಲಿ ಬಾಂಡೆ ಇಟ್ಟ, ಬಾಂಡೆ ಡಬ್ಬಕ್ಕೆ ಸ್ವಚ್ಛ ಹೆಂಗ್ ಹೊಡ ಕಸ.
ಕಸಬರಿಗೆ ಬಾಯಿಗೆ ಬಡಿತೇನ, ಎಲ್ಲ ಕೆಲಸ ಆತ. ಸುಮ್ಮ ಅಟ್ಟ ಕುಂಡ್ರದ್ನಿ ನೋಡಿ, ಇದನ್ನ ಉಗುದ ಅದನ್ನು ಮಾಡ್ತೇನೆ.
ಮತ್ತ ದನದ ಹೆಣಕಾಸ. ಏ ಗಪ್ಪ ನಿಂದ್ರ ನಿಂದ್ರ ಇಲ್ಲಿ.
ಏನ ಏನ
ಯವ್ವ ಏನೇನು ತುಂಬ್ಯಾನ ಸುಪ್ಪಲ್ಯಾಗ ಹುಡುಗಿ ಚಾಡ್ಡಿ, ನನ್ನ ಮೈಕೈ ನೋಸು ಗುಳಿಗಿ, ಏನೋ ನೀನು ಮುಂಡ ಮುಸಲಿ ಇಂದೊಳೆ ಗಂಟು ಬಿದ್ಲೆ ದಗದಕ್ ಹಚ್ಚಾಟ್ಲೆ.
ಮತ್ ತಳಗೇನು ಇದ್ದಿದ್ದಿಲ್ಲ, ಹುಡುಗ ಹುಡ್ದ ಅದ ಅಟ್ಟ ಸಿಕ್ಕು.
ಇವ್ ಗುಳಿಗೆ ಎಲ್ಲ ಓದ್ ಉಗ್ಯಾವ ಇದ್ ಬಿಡನ್ ತಿಪ್ಪ್ಯಾಗ.
ಮತ್ ಹೋದ್ ಉಗಿದ್ಲ,
ಏನ್ ಹಂಗ ಬಂದ ಹರಾಮ ರೊಕ್ಕ ಕೊಟ್ಟದಿವ.
ಬಾಯಿ ಮುಚ್ಚುಗೋ ಕಸ ಹುಡುಗೇನಿ ಮುಗೀತ.
ಮತ್ತ ಹೆಂಡಕಾಸ ಯಾರು ಮಾಡಾರ ದನದ ಕಾಲ ಅಂದ ಹೆಂಡಕಾಸ?
ಹೋಗಿ ಮಾಡ್ತೇನಲ್ಲ.
ಹಾ ನಡಿ ಮಾಡ್ ನಡಿ.
ಮೊದಲು ನಿಮ್ಮ ಅಪ್ಪಗೆ ಫೋನ್ ಹಚ್ಚಿಗ.
ಹಾ ನಿಂದ ಬಾಳ ಆಗೇತ್ ನಡಿ.
ದಗದ ಮನ್ಯಾಂದ ಏನ್ ಮಾಡ್ತಿ ಅಂತ ಬರ್ತಿ ಆ ಕಡೆದ ನಡಿ ಮಾಡ್ ನಡಿ ಅಲ್ಲಿ ಹೆಣ್ಕಾಸ್.
ಇಟ್ಟೈತಿ ಎಟ್ಟು ಬಾಯ್ ಮಾಡ್ತಾಳ. ನನ್ನಂಗೆ ಇನ್ನೊಬ್ಬರಲ್ಲಿ ಹೋಗಿದ್ರೆ ಗೊತ್ತಾಕಿತ್ತ. ಸರಿ ಕಡೆ ನೀನು. ಆ ನೋಡು ಯಾವಾಗಾರ ಕಸ ಹುಡುಗಿದಿ ನೋಡ, ಎಲ್ಲ ಹಂಗ ಬಿದ್ದೈತಿ.
ಇದೇನ್ರಿ ಇದು ಎಲ್ಲ ಹರ್ಕ ಪರ್ಕ ಹೊಡ್ಗಾಕತ್ತೇರಿ, ಸ್ವಚ್ಛ ಹಂಗ ಹೊಡಗರ್ಲಿ.
ಬಾಯ್ ಮುಚ್ಕೊಂಡು ಸುಮ್ಮ ಅಟ್ಟ ನಿಂದ್ರಿ.
ಅಲ್ಲಿ ಹೆಂಡ್ ಐತ್ ನೋಡ, ಅಲ್ಲಿ ತುಳಿತೈತಿ ಆಕಳ. ಹೆಂಡಿ ತುಂಬದನ್ನ ಮೊದಲ.
ಇವು ಕೊಟ್ಟ ತಿನ್ನೋದು ಪುರ್ಸೊತ್ತಿಲ್ಲ, ಹೆಂಡಿ ಹಾಕೋದು ಸಡು ಇಲ್ಲ.
ಮತ್ ಏನ್ ಮಾಡ್ತೀವಿ ಮನ್ಯಾಗ ಅತ್ ಕೇಳ್ತಾನ ನಾನು.
ಇಂದ ದಿವಸ ಬಿಡಬಾರ್ದನ.
ಇನ್ನ ರೊಟ್ಟಿ ಮಾಡ್ಬೇಕು, ಒಣಗಿ ಮಾಡ್ಬೇಕ, ಇನ್ನ ಐತಿ ತಗದ.
ಸುಮ್ ನಿಂದ್ರ, ಕಸಬರ್ಲೆ ಹೊಡಿತೀನಿ ನೋಡು ಮತ್ತ ಬಾಯಿಗೆ.
ಹಾ, ಹೆಣ್ಮಕ್ಳ ಕಷ್ಟ ಏನ್ ಅನ್ನೋದು ಗೊತ್ತಾಗಬೇಕಲ್ಲ. ಬಾಯಿಲೆ ಮಾತಾಡ್ದಂಗ ಅಲ್ಲದ. ಎಲ್ಲಾರು ತಗದಕ್ ಹೋಗಿ ಬಂದ್ ಏ ನೀರ್ ತಾ, ಚಾ ಮಾಡ್, ಊಟಕ್ಕೆ ಹಾಕಿ ಕೊಡ್, ಕೂತಲ್ಲೇ ಎಲ್ಲಾ ವ್ಯವಸ್ಥೆ ಮಾಡ್ಬೇಕು ನಿಂದ.
ಮಾತಾಡಬೇಡ ಅಂತ ಹೇಳಾಕತ್ತೇನಿ ನಿನಗ.
ಹಾ, ತುಂಬಿ ಚೆಲ್ಲಿ ಹೋಗಿ ನಡಿ ಅದನ್ನ.
ಕಿವಿ ಕಿತ್ತ ಅಡಿನ ಒದ್ರೋದ ಮಾಡಾಕ್ತಿದಿ ನೀನು.
ತಿಪ್ಪಿಗೆ ತಗೊಂಡ್ ನಡಿ.
ಇಲ್ಲ ಮನ್ಯಾಗ ಓದುಗಿತ್ತನ ತಿಪ್ಪಿಗೆ ಒಯ್ಯವಲ್ಲ ಮತ್ತ.
ಮನ್ ಹಾ, ಉಗದ್ ಬಾ ನಡಿ.
ಹ್ಮ್ ಇದಲ್ಲ ಇಟ್ಟಿದ್ದಿದ್
ನೋಡಿದ ಎಲ್ಲ ಹರ್ಕ ಪರ್ಕ ಹಾದ್ರಗಿತ್ತಿ ತಲಿ ಬೋಳ್ಸದಂಗ ಮಾಡಿದ.
ನೀನು
ನಡಿ ಗೊತ್ತೈತ್ ನಡಿ, ಉಗದ್ ಬಾ. ಉಗದ್ ಬಂದ ಅಲ್ಲಿ ರೊಟ್ಟಿ ಒಣಗಿ ಮಾಡ್ಬೇಕಿನ. ತಿಪ್ಪಿಗೆ ಹೋಗಿ ಉಗದ್ ಬಾ ಬಂದೇನ ಹಿಡಿ ಗಡಿಗೆ ಚರಿಗೆ ಹಾಲ್ ಹಿಂಡ ಆಕಳ.
ಯಾವ್ದೊಂದು ನಿಯರೇ ಹಿಂಡಲ್ಲ.
ಹಾ ಹಾ, ಇಂದ ಎಲ್ಲ ತೆಗ್ದ ನಿನ ಮಾಡೋದ್ ಹದಿನೈದು ನೂರು ರೂಪಾಯಿ ಬೇಕೋ ಬೇಡೋ ಫೋನ್ ಪೇ ಮಾಡಿಸ್ತ ನಮ್ಮ ಅಪ್ಪನ ಕೈಲಿ.
ಬಾ ಹಿಂಗಾದ್ರೆ ಬಾ.
ಹಾ, ಹಿಂಡ್ ನಡಿ. ನಾ ಯಾಕ ಮತ್ತ ಅಡಗೋಸ್ರನ್ನ ಹಿಂಡ್ಲ, ದಿನ ಒಬ್ಬಕ್ಕೆ ಹಿಂಡಂಗಿಲ್ಲ ಅನ್ನ. ಬಾ ಆತ ನನಗ ಆಕಳ ಮುಂದ್ ನಿಂದ್ರಲೆ, ನಿನ್ ಮುಂದ್ ನಿಂದ್ರಲೆ ಅಲ್ಲಿ ಬಂದ.
ನೀ ಯಾಕೆ ಬರ್ತಿ? ಬಂದಂದ್ರ ಬುಟ್ಟಿಲೇನ ಒಗಿತನ, ನಾನ ಹಿಂಡ್ಕೊಂಡ್ ಬರ್ತನ. ನನಗೆ ನಿಗಂಗಿಲ್ಲ ತಿಳ್ಕೊಂಡೇನ? ಹಾಗ ಕಸಬರ್ಗಿ ಹೋಗ ನೀನು. ಆಕಳ ಇವತ್ತ ಸುಮ್ಮ ಹಿಂಡಿ ಬಿಡ, ಹದಿನೈದು ನೂರು ರೂಪಾಯಿದಾಗ ನಿನಗೆ ಐದ್ನೂರು ರೂಪಾಯಿ ಕೊಡ್ತೇನೆ. ಸೋಮ್ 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 ಸೋಮ್. ಹಾ ಇನ್ನೊಂದು ಹಿಡಿ ಮೇವು ಮುಗಿತೇನೆ ನಿನಗೆ. ಅಯ್ಯೋ ಹಾಲು ಬಾ, ಹಾ ಬಾ. ದಿವ್ಸ ಹಾಲು ಮಾರಿ ಕಿಪಿಡ್ಯಾ ರೊಕ್ಕ ಇಟ್ಕೊಂಡು ತಿರುಗಾಡ್ತಾಳ. ಇವತ್ತ ನಾ ಹಿಂಡ್ತೇನೆ, ಇವತ್ತು ಎಷ್ಟು ಲೀಟ್ರ್ ಹಿಂಡ್ತೈತಿ ನೋಡತ್ತನ. ಅಯ್ಯಪ್ಪ, ಹಾ ನೀನು ಕೆಟ್ಟ ಓದ್ತಿದ್ದು ಭವಿಷ್ಯ ಇದು ಯಾಕೆ ಓದೈತಿ ಗೊತ್ತೈತೇನ? ದಿವ್ಸ ನಾನು ಹಿಂಡ ತಿಂಡತ್ತಾಳ ಸೀರೆ ಉಟ್ಕೊಂಡು, ಅದಕ್ಕೆ ಒದ್ದೈತಿ. ಈಗ ನಾ ಹಿಂಡಿಲ್ಲ ಹೋದ್ನಿ ಅಂದ್ರೆ ಆಕೆ ರೊಕ್ಕನ ಕೊಡಂಗಿಲ್ಲ, ಫೋನ್ಪೇ ಮಾಡಂಗಿಲ್ಲ. ಸೀರೆ ಉಟ್ಕೊಂಡ್ ಬರ್ತೇನೆ ನಿನಗೆ. ನೀ ಯಾಕೆ ಒದ್ದೈತಿ ನನಗೆ ಗೊತ್ತೈತಿ. ಹಾಂ, ಸೀರೆ ತೊಗೊಂಡು ಬರ್ತೇನೆ. ಗಪ್ ಕೇಳಿಸ್ಕೋತೈತಿ, ಮತ್ತೆ ಒದ್ಗಿದ್ದಿತ್ತು. ಹಾಂ,
ಅವು ಯಾರು ಹೋಯ್ಕಿ ನನ್ನ ಮನೆ ಅಂದ್ರ ಏನ್ ತುಡುಗ್ ಮಾಡ್ಕೊಂಡ್ ಹೊಂಟಾಳಕಿ? ಏ ಯಾವಕಿ ನೀ ನಿಂದ್ರ ಬಂದೋಡಿ, ಹಳೆ ಬಂದೋಡಿ.
ಯಾಕ?
ಯಾರಿಲ್ಲ ಮನ್ಯಾಗ ಹಂಗ ಒಳಗ್ ಹೋಗಿ ಏನೇನ್ ತುಡುಗ್ ಮಾಡ್ಕೊಂಡ್ ಬಂದ್ ನೋಡ್ನು, ಏನೇನ್ ತಂದಿ? ಆ ಯಾವಕಿ ನೀ? ಆ
ಏಯ್ ನಾದೇನೆ
ಹಾ ನೀ ಅಂದ್ರೆ ಇವ್ ಅಲ್ಲ, ಯಾಕ್ರಿ ಹಿಂಗ ಸೀರೆ ಉಟ್ಕೊಂಡಾರಿ?
ಆಕಳ ಹಿಂಡಕ್ ಹೊಂದ್ಲ್ಯಾ ಜಾಡ್ಸಿ ಒದ್ದು ಬಿಡ್ತ, ಅದಕ್ಕೆ ನೀನ್ ಸೀರೆ ಉಟ್ಕೊಂಡ್ ನಿನ್ನಂಗಾಗಿ ಹೊಂಟೇನಿ ಅಲ್ಲಿ.
ಆಕಳ ಒದ್ದೈತಿ, ಅದಕ್ಕ ಸೀರೆ ಉಟ್ಕೊಂಡ್ ಆಕಳ ಹಿಂಡಾಕ್ ಹೊಂಟಿ.
ಹ್ಮ್, ಮತ್ತೆ ಆಕಳಿಗೆ ಗೊತ್ತಾಗಬೇಕಲ್ಲ, ನೀನ ನಾನು, ನಾನ ನೀನು ಅಂತ ತಿಳ್ಕೊಬೇಕು.
ಹಾ ಹಿಂಡ್ಕೊಂಡ್ ಬಾ, ಇನ್ನ ರೊಟ್ಟಿ ಮಾಡ್ಬೇಕು, ಒಣಗಿ ಮಾಡ್ಬೇಕು, ಹೋಗ ಆಕಳ ಹಿಂಡ್ಕೊಂಡ್ ಬಾ.
ಇಟ್ಟೆಲ್ಲ ಮಾಡಿದವ್ರಿಗೆ ಇದೇನು ಭಾಳನ ನೋಡ್ರ, ಹಿಂಡ್ಕೊಂಡು ಬರ್ತೇನೆ.
ಹಾ ಹಾ ಹ್ಮ್ ಮನ್ಯಾಂದಾಗದ ಏನ ಹೆಂಗ ಗೊತ್ತಾಗಲಿ ಮಗಳ ನಿನಗೂ. ಅಟ್ಟ ಸುಳುಕ್ ಸುಳುಕ್ ದಗದ ಮಾಡಿ ಬುತ್ತಿ ಚೀಲ ತಂದು ಹೊರ ಕಟ್ಟಿ ಮೇಲೆ ಉಗುದ ನನ್ನ ಮ್ಯಾಲ ಒಳ್ಳೆ ದಬಾರಿಕೆ ಮಾಡ್ತಿದ್ದ. ಇಂದೆಲ್ಲ ದಗದ ಮಾಡಿ ಗೊತ್ತಾಗಲಿ ನಿನಗೂ. ಹೆಣ್ಮಕ್ಳು ದಗದ್ ಏನೇನ್ ಅಕ್ಕ ಚಂತನ್ ನನಗ. ಹೋಗ್ ಹಿಂಡ್ಕೊಂಡ್ ಬರಾಗ.
ಬಾನಲ್ಲು ನೀನೇ, ಭುವಿಯಲ್ಲು ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ. ಓ ಹಾಡಕೈತಿ ಮತ್ತೆ ದನಿ ಕೂರ್ತಾ ಹಿಡಿತೈತಿ. ಇಲ್ಲಿ ಸುಮ್ಮನಿಂದ್ರವ, ಹಿಂಡಿ ಹಾಕ್ತೇನೆ ನಿನಗ. ಆ ಹಿಂಡಿ ಹಾಕ್ತನು, ಮೇವು ಹಾಕ್ತನು, ಹಿಂಡು ನನ್ನ ಮರ್ಯಾದೆ ಉಳಿಸು. ನೋಡಿ ಇದು ಉಚ್ಚಿ ಯಾಕೈತಿ, ಇದನ್ನಾರ ಹಿಡಿಲೇನು, ಸುಮ್ಮನೆ ನಿಂದ್ರೆ. ಹಾ ಹ್ಮ್ ಹಿಂಡ್. ಯವ್ವ ಯಾಕೆ ಏನಿದೆ ನನ್ನ ನೋಡಿ, ಸೀರೆ ಉಟ್ರು ಒದಿತೈತಿ, ಹಂಗ ಬಂದ್ರು ಒದಿತೈತಿ. ಯಪ್ಪ ಎಷ್ಟೊಂದು ಕಷ್ಟ ಐತೆ ನನಗೆ ಈಗ ಗೊತ್ತಾತ. ನೋಡಲ್ಲ ಹೆಂಗ ಬೆವ್ರು ಇಳಿತ. ಹೆಣ್ಮಕ್ಳಿಗೆ ಏನ್ ದಗದ ಮಾಡಿದೆ ಅಂತೇಳಿ ಮೂಕಿಸದ್ ಮಾತಾಡೋದು ಗೊತ್ತಾಕೈತಿ. ಇಷ್ಟೆಲ್ಲ ತ್ರಾಸ ಐತಿ ನನಗೆ ಗೊತ್ತಿದ್ದಿದ್ದಿಲ್ಲ ವಾಲ್ಯಪ್ಪ. ಹದಿನೈದು ನೂರು ರೂಪಾಯಿ ಆಶೆಗೆ ಬಿದ್ದು ಬಾಯನ್ ಹಲ್ಲು ಮುರ್ಕೊಂಡಿನಿ. ಬೇಡ.
ನಾವು ಮೇಸ್ತ್ರಿ ಐದ್ನೂರು ರೂಪಾಯಿನೂ ಬೆಂಕಿ ಹತ್ಲಿ, ಇಕ್ಕಿ ಹದಿನೈದು ನೂರು ರೂಪಾಯಿನೂ ಬೆಂಕಿ ಹತ್ಲಿ. ವಲ್ಲ.
ಹೋಗಿ ಒಂದ್ ತಾಸ ಆತ. ಆ ಆಕಳ ಹಿಂಡ್ಕೊಂಡ್ ದಿನ ಬರ್ವಲ್ಲ. ಏನ್ ಆಕಳ ಹಿಂಡಾತ್ಯಾನೋ, ಏನ್ ಆಕಳ ಕಾಲ ಕೂತಾನೋ?
ಬಾಳೆಲ್ಲ ಕಾರ್ಮೋಡವು, ಬದುಕೆಲ್ಲ ಕಣ್ಣೀರವೇ,
ಆ ಏನಾತ್ರಿ ಹಿಂದ್ಯಾಕ ಆಕಳ ಹಿಂಡ್ಲಿಲ್ಲನ?
ಬಾಳಿನ ಬದುಕಿಗೆ ದಾರಿ ಕಾಣದೆ.
ಹ ಆಕಳ ಹಿಂಡಿತೋ ಏನ್ ಇಲ್ಲೋ, ಎದಕ್ ಹಿಂಗ ಬಂದಿ ವಾದಿತನ ಆಕಳ?
ನೋಡಿಲ್ಲ, ಕೇಳ್ತೇನೆ ಮತ್ತು ಒತ್ತೇನ ಹೇಳಿ.
ಹಾ
ನೀನು ಹದಿನೈದು ನೂರು ರೂಪಾಯಿನೂ ಬೇಡ, ಏನು ಬೇಡ, ಮೊದಲು ಈ ಸೀರೆ ತಗೋಯ್ತೇನೆ.
ವಾ
ನೋಡು ಹೆಂಗ್ ಉಟ್ಕೊಂಡು ಹೋದ್ರು ಅದೇನು ದಂಡಿಗೆ ಹತ್ತವಲ್ದು.
ಏನಾತ್ರಿ ನಿಮಗ? ನಡ ಮುರಿತಾನ ಆಕಳ ವಾದ್ದ ಬಾಯನ್ ಹಾಲು ಮುರ್ದವ.
ಎರಡು ಸಲ ಹಿಂಡಾಕ್ ಹೋದ್ರು ಎರಡು ಸಲ ಒದ್ದ ಬಿಡ್ತ.
ಹೆಂಗೈತಿ ಹೆಣ್ಮಕ್ಳು ಮನ್ಯಾಗ ಮಾಡೋದ್ ದಗದ? ಆ
ಕರೆ ಹೇಳೋ ಮಾರಾಯ, ಹೆಣ್ಮಕ್ಳು ಇವೇನ್ ಮಾಡ್ತಾವಳು, ಮನ್ಯಾಗ ಕುಂಡಿರ್ತಾವ, ಎರಡು ರೊಟ್ಟಿ ಉಗ್ಯಾಣ ಮಾಡ್ಕೋತ ನಾ ತಿಳ್ಕೊಂಡಿರ್ತೀವಿ ಗಂಡಸರು.
ಹ್ಮ್
ಆದ್ರೆ ಹೆಂಗಸರಿಗೆ ಎಷ್ಟೊಂದು ಕಷ್ಟ ಐತೆ ಅನ್ನೋದು ಈಗ ಗೊತ್ತಾತ್ ನೋಡಿಲಿ. ನವ ದ್ವಾರದೊಳಗಿಂದ ಹನಿ ಹನಿ ಸೋರಾಕೈತಾವ, ಬೆವರ್ ಹನಿ. ಅದಕ್ಕ ಬೇಡ ಮಾರಾಯ, ನಾ ದಗದಕ್ಕೆ ಹೋಗಿತ್ತ ಮೊದಲು ಹೆಣಕಾಸು ಮಾಡ್ತನು, ಹಾ ಮೇವು ತಂದುಗಿತ್ತನು, ಹಿಂಡಾಕ್ ಮಾತ್ರ ಹೋಗಂಗಿಲ್ಲ.
ಹಾ ಆ
ನೀ ನನಗೆ ಕರಿಯಂಗಿಲ್ಲ ಹಿಂಡಾಕ್, ವಾದ್ನದ್ರ ಹಲ್ಲವು ಮುರಿತಾವ.
ನಾನ ಹಿಡ್ತ ನೋಡ್ರಿ, ಹೆಣ್ಕಸ ಅಂಗಳ ಕಸ ಮೇವಾಟ್ ಮಾಡ್ರಿ ನೀವು, ಉಳ್ದದೆಲ್ಲ ನಾ ಮಾಡ್ಕೋತೇನ್ರಿ ದಗದ.
ಆತ್ ಮಾರಾಯ, ಬುದ್ಧಿ ಬೇಕಾತ
ನಿಮಗ ಬುದ್ಧಿ ಬರ್ಲಿ ಅಂತ ಹೇಳಿ ಎಲ್ಲ ತೆಗದ ನಿಮಗ ಹಚ್ಚಿನ ನ್ಯಾಯಿಂದ ಅತ್ತಿಂದ್ರ ದಗದ್ ಚೀಲ ತಗೊಂಬಂದ್ ಕಟ್ಟಿ ಮೇಲೆ ಉಗುದ, ಏ ನೀರ್ ತಗೊಂಬಾ, ಚಾ ತಗೊಂಡ್ ಬಾ, ಏನ್ ಮಾಡಿದ್ ಹರ್ಯಾಂದ್ರ ಮನ್ಯಾಗ ಇದ್ದೆತ್ತ ದಬಾಣಿಕೆ ಮಾಡ್ತಿದ್ಲೆ ನನ್ ಮ್ಯಾಲ, ಗೊತ್ತಾತಿಲ್ಲ ಈಗ?
ಗೊತ್ತಾತಳ. ನಿಮ್ಮಪ್ಪ ಫೋನ್ ಪೇ ಮಾಡಿದಾನೆ ಹದಿನೈದು ನೂರು ರೂಪಾಯಿ,
ಏನ್ ಯಾರ ಒಂದು ದಗದ ಪೂರ ಗಂಡಿಲ್ಲ, ಎಲ್ಲಿ ಫೋನ್ ಪೇ ಮಾಡ್ಬೇಕ ಅವ್?
ಇನ್ನ ಮಾಡೇ ಇಲ್ಲ.
ಮಾಡಂಗ ನಾವ್ ಇನ್ನ ರೊಟ್ಟಿ ಮಾಡ್ಲಿಲ್ಲ, ಒಣಗಿ ಮಾಡ್ಲಿಲ್ಲ, ಹಾಲು ಹಿಂಡುದು ಅರ್ಧಕ್ಕ ಬಿಟ್ಟಿ ಹದಿನೈದು ನೂರು ರೂಪಾಯಿ ಫೋನ್ ಪೇ ಮಾಡ್ಸಕ್ ನಾ ಏನ್ ಹುಚ್ಚದಾನೇನೋ? ಬಾ ಫೋನ್ ಪೇ ಆತ ಫೋನ್ ಪೇ.
ನೋನ್ ಮಾಡಬಾರ್ದು ಮಾಡ್ರ ಆಗ್ಬಾರ್ದು ಆಕೈತಿ ಅಂದಕ್ಕೆ ನನ್ನ ಹಣಿಬಾರನ ಕಾರಣ.